ನಮಸ್ಕಾರ, S F P O farmer ಚಾನಲ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ ಹೇಳ್ತಾ, ಇವತ್ತು ನಮ್ಮ ದೇವನಹಳ್ಳಿ ತಾಲೂಕಲ್ಲಿ ಆ, ಒಬ್ಬ ಆ, ದೀಪಾ ಮೇಡಮ್ ಅಂತ ಹೇಳಿದ್ದಾರೆ. ಅವರು ನಿಜಕ್ಕೂ ಹೇಳಬೇಕು ಅಂದರೆ ಒಂದು ಲೇಡಿ ಟೈಗರ್ ಅಂತಲೇ ಹೇಳಬೇಕು. ಯಾಕೆ ಈ ಮಾತು ಹೇಳ್ತೀನಿ ಅಂದರೆ, ಒಂದು ಪ್ರಾಡಕ್ಟನ್ನು ಬ್ರ್ಯಾಂಡೆಡ್ ಮಾಡಿ ಆ ಬ್ರ್ಯಾಂಡನ್ನು ಮಾರ್ಕೆಟ್ಗೆ ತಂದು ಈ ಎಲ್ಲ ಥರದ ಕಾಂಪಿಟೇಷನ್ನಲ್ಲೂ ಇವತ್ತು ಆ ಕಾಂಪಿಟೇಷನ್ ಮಧ್ಯೆ ನಿಂತಿದ್ದಾರೆ ಅಂತ ಹೇಳೋದು ಹೇಳಿದರೆ ತಪ್ಪಾಗ್ಲಾರ್ದು. ಅದಕ್ಕೋಸ್ಕರ ನಾನು ಅವ್ರನ್ನ ಲೇಡಿ ಟೈಗರ್ ಅಂತಲೇ ನಾನು ಹೇಳ್ತೇನೆ. ಸೊ ಇವತ್ತು ಅವರ ಒಂದು ಆ, ಸಂಸ್ಥೆಗೆ ನಾವು ಹೋಗ್ತಾ ಇದ್ದೀವಿ, ಬನ್ನಿ. ಅದೇ ದತ್ತು ದತ್ ದತ್ ನ್ಯೂಟ್ ಆ, ದತ್ ನ್ಯೂಟ್ರಿಶ್ ನರಿಶ್ ಟು ಚೆರಿಶ್ಡ್. ಅದು ಎಡಿಟ್ ಮಾಡ್ತೀನಿ ಒಂದ್ಸರಿ, ಇದು ಮಾಡಿ ಸರ್ ನೋಡೋಣ.